ಸ್ಪೀಕರ್ ಅಂತಾನೆ ಇರ್ತೀರಾ ಅಥವಾ?
ಅಥವಾ ಮುಂದಿನ ಬೆಳಗಾವಿ ಸೆಷನ್ಸ್ಗೆ ಬೇರೆಯವ್ರು ಆಗ್ತಾರ ಹಾಗೆ.
ಯಾವ್ದಾದ್ರು ಸಚಿವ ಸ್ಥಾನ ಫಿಕ್ಸ್ ಆಗಿದೆ ಹೇಗೆ?
ನೋಡಿ, ಈಗ ನಾನು ಸ್ಪೀಕರ್ ಆದ ನಂತರ ನನ್ನ ಪೊಲಿಟಿಕಲ್ ಚಾನೆಲ್ ಎಲ್ಲ ಕೂಡ ಬಂದಾಗಿದೆ. ಈಗ ಓನ್ಲಿ ಕಾನ್ಸ್ಟಿಟ್ಯೂಷನ್ ಚಾನೆಲ್ ಮಾತ್ರ ಓಪನ್, ಅದೇ ಪೊಲಿಟಿಕಲ್ ಚಾನೆಲ್ is closed.
ಟಿವಿ ಚಾನೆಲ್
ಇದಕ್ಕೆ
ಸರ್, ಈಗ ಈ ಮಂಜನಾಡಿ ಈ ಮಣ್ಣು ಕುಸಿತ ಆಗಿ ಮನೆ ಕಳ್ಕೊಂಡಿದ್ದಾರೆ, ಕಾಲು ಕಳ್ಕೊಂಡಿದ್ದಾರೆ ಅಶ್ವಿನ್ ಅವರಿಗೆ ಅನ್ಯಾಯ ಆಗಿದೆ ಅಂತ ಇದು ಮಾಡ್ತಾ ಇದ್ದಾರೆ. ಅವರಿಗೆ ಯಾವ ರೀತಿ ಸಹಾಯ ಮಾಡ್ತಾ ಇದ್ದಾರೆ?
ಅಲ್ಲ.
ಯಾಕಂದ್ರೆ ಅವರು ಕೇಳಿದ್ರೆ ಯಾರು ಬಂದಿಲ್ಲ, ಮನೆ ಕಟ್ಕೊಟ್ಟಿಲ್ಲ ಅಂತ.
ಈಗ ಪ್ರತಿಯೊಂದು ನೋಡಿ, ಪ್ರತಿಯೊಂದು ಕುಟುಂಬವು ಯಾರು ಇವತ್ತು ಸಂಕಷ್ಟಕ್ಕೊಳಪಟ್ಟಿದ್ದಾರೆ ಮತ್ತು ನೋವಿನಲ್ಲಿದ್ದಾರೆ, ಅವರಿಗೆ ನಮಗೆ ವಿಶೇಷ ನಮ್ಮವರಿಗೆ ಸಿಂಪತಿ ಇದೆ, ಅವರ ನೋವು ನಮ್ಗೆ ಕೂಡ ಅರ್ಥ ಆಗ್ತದೆ. ಇವತ್ತು ಈ ಒಂದು ಕೇಸ್ಗೆ ಬೇರೆ ಬೇರೆ ಇನ್ಸಿಡೆಂಟ್ ಆಗ್ತಾಯಿದೆ. ಈ ಮೊನ್ನೆ ಆಕ್ಸಿಡೆಂಟ್ ಆಯಿತು, ಇದಾಯಿತು, ಬೇರೆ ಬೇರೆ ಪ್ರಕೃತಿ ವಿಕೋಪದಲ್ಲಿ. ಸೊ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಜನರು ಇವತ್ತು ನಾವು ಕಳ್ಕೊಂಡಿದ್ದೇವೆ, ಅವ್ರಿಗೆ ನೋವುಗೊಳಪಟ್ಟಿದ್ದಾರೆ, ನಷ್ಟಕ್ಕೊಳಪಟ್ಟಿದ್ದಾರೆ. ಎಲ್ಲದರ ಬಗ್ಗೆ ನಮಗೆ ನೋವಿದೆ ಮತ್ತು ಕಾಳಜಿ ಕೂಡ ಇದೆ, ಸಹಕಾರ ಕೂಡ ಮನೋಭಾವ ಕೂಡ ಇದೆ. ಮೊನ್ನೆ ಆದಂಥ ಆ ಒಂದು ಸಂದರ್ಭದಲ್ಲಿ ಮಂಜನಾಡಿಯಲ್ಲಿ, ದೇಲಕಟ್ಟೆಯಲ್ಲಿ, ಉಳ್ಳಾಲದಲ್ಲಿ ವಿಪರೀತವಾದ ಮಳೆ ಬಂತು ಮತ್ತು ಇದು ಅದರಲ್ಲಿ ಮಂಜನಾಡಿಯಲ್ಲಿ ಗುಡ್ಡ ಜರಿದು ಆ ಮನೆಯಲ್ಲಿ ಮೂರು ಜನ ತೀರಿ ಹೋದರು. ದೇಲಕಟ್ಟೆಯಲ್ಲಿ ಗುಡ್ಡ ಸಂಬಂಧ ಒಂದು ಮಗು ತೀರಿ ಹೋಯಿತು ಮನೆಯಲ್ಲಿ ಮತ್ತು ಡ್ಯಾಮೇಜ್ ಆದವು. ಸರ್ಕಾರದ ನಿಯಮ ಪ್ರಕಾರ ಮರುದಿವಸನೇ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಉಸ್ತುವಾರಿ ಸಚಿವರು ಬಂದೇ ಮಂಜನಾಡಿಯ ಆ ಒಂದು ತೊಂದರೆಗೊಳಪಟ್ಟಂಥ ಮನೆಯವರಿಗೆ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅಂದರೆ ಮೂರು ಸಾವಾಯಿತು. ಅದೇ ರೀತಿ ದೇಲಕಟ್ಟೆಯಲ್ಲಿ ಐದು ಲಕ್ಷ ಕೊಟ್ಟಿದ್ದಾರೆ. ಅವತ್ತು ಆ ಘಟನೆ ಆದಾಗ ಇಡೀ ಊರಿಗೆ ಊರೇ ಪಂಚಾಯತ್, ಎರಡೂ ಪಂಚಾಯತ್ನವರು, ಗ್ರಾಮ ಪಂಚಾಯತ್, ನರಿಂಗಾನ ಪಂಚಾಯತ್ ಮತ್ತು ಮಂಜನಾಡಿ ಪಂಚಾಯತ್, ಆ ಪಂಚಾಯತ್ನ ಅಧ್ಯಕ್ಷ ಸದಸ್ಯರುಗಳು, ಅಧಿಕಾರಿ ವರ್ಗದವರು ಮತ್ತು ಇಡೀ ಊರಿನ ಸರ್ವ ಜನರು ಕೂಡ ಅಲ್ಲಿ ಇದ್ದು ಅವು ರಕ್ಷಣೆ ಮಾಡಲಿಕ್ಕೆ ಬಹಳಷ್ಟು ಇವತ್ತು ಪ್ರಯತ್ನ ಪ್ರಾಣ ಎಲ್ಲರೂ ಕೂಡ ಇವತ್ತು ಮಾಡಿದ್ದಾರೆ. ತದನಂತರ ಬಹುಶಃ ಇವತ್ತು ಆ ತಾಯಿಯನ್ನು ಇವತ್ತು ಒಬ್ಬ ಅಡ್ಮಿಟ್ ಆಗಿ ಹುಷಾರಾಗಿತ್ತ, ಇದಕ್ಕೆ ಸಂಬಂಧಪಟ್ಟಾಗೆ ಯಾವ ರೀತಿಯ ಪರಿಹಾರ ಕೊಡಲಿಲ್ಲ ಅಂತೇಳಿ ನಮ್ಮ ಗಮನಕ್ಕೆ ಯಾವುದು ಕೂಡ ಬರಲಿಲ್ಲ. ಸರ್ಕಾರ ಏನು, ನಾವು ಸರ್ಕಾರದ ಏನು ಸಿಗಬೇಕಾ ಅದು ಕರೆಕ್ಟಾಗಿ ಕೊಟ್ಟಿದ್ದೇವೆ.
ಒಂದು ಒಂದು ಮನೆ ಇನ್ನು ಕಟ್ಟಿಕೊಟ್ಟಿಲ್ಲ ಅಂತ ಒಂದು, ಮತ್ತೆ ಆ ಬಿದ್ದ ಮನೆಯನ್ನು ಇನ್ನುವರೆಗೂ ಕ್ಲಿಯರ್ ಮಾಡಿಲ್ಲ.
ಅಲ್ಲ ನೋಡಿ, ಮಾ
ಬಿದ್ದ ಮನೆಯನ್ನ ಇನ್ನೂ ಕ್ಲಿಯರ್ ಮಾಡಿ ಕೊಟ್ಟಿಲ್ಲ.
ಅಲ್ಲ, ಯಾರು ಕ್ಲಿಯರ್ ಮಾಡಬೇಕು ಅವರಿಗೆ? ನಮಗೆ ನೋಡಿ, ಸರ್ಕಾರ ಮನೆ ಡ್ಯಾಮೇಜ್ ಆದಕ್ಕೆ ದುಡ್ಡು ಕೊಡ್ತದೆ, ಆ ದುಡ್ಡು ಸಿಕ್ಕಿದೆ ಇಲ್ಲ ಅಂತ ಹೇಳಬೇಕು.
ಆ ಸಿಕ್ಕದಿದ್ದ ನಮ್ಮ ಗಮನಕ್ಕೆ ತಂದರೆ, ನಾವು ಸಂಬಂಧಪಟ್ಟ ಅಥವಾ ಗ್ರಾಮ ಪಂಚಾಯತ್ ಗಮನಕ್ಕೆ ತಂದರೆ, ನಾವು ಸಂಬಂಧಪಟ್ಟ ಅಧಿಕಾರಿಗೆ ಮಾತಾಡಿಕೊಂಡು ಆ ಮನೆ ಕಾನೂನು ಪ್ರಕಾರ ಮಳೆ ಹಾನಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಿಯಮಕ್ಕನುಗುಣವಾಗಿ ಏನು ಸರ್ಕಾರಕ್ಕೆ ದುಡ್ಡು ಕೊಡಬೇಕಿತ್ತ, ಅದು ಕೊಡದಿದ್ದಲ್ಲಿ ಅದನ್ನು ನಾವು ಕೇಳಿ ನಾವು ಕೊಡ್ತೇವೆ ಅಂತ ನಮ್ಮ ಗಮನಕ್ಕೆ ಅದು ಕೂಡ ತರಲಿಲ್ಲ.
ಸರ್, ಈಗ ಅಧಿಕಾರಿಗಳದ್ದು
ಈಗ ಒಂದು ಸೆಕೆಂಡ್, ಅವ್ರಿಗೆ ಅದು ಕೊಟ್ಟು
ಮತ್ತೆ ಅವರನ್ನ
ಸುಳ್ಳು ವರದಿ ಮಾಡಿದ್ದಾರೆ ಅಂತ ಹೇಳಿ.
ಅಲ್ಲಲ್ಲ ಅವರಿಗೆ ಅದು ಕೊಟ್ಟಿದ್ದ ಇಲ್ವಾ ಅಂತ ಗೊತ್ತಿಲ್ಲ. ಕೊಟ್ಟರೆ ಅವರ ಮನೆ ಕ್ಲೀನ್ ಮಾಡಬೇಕಲ್ಲ.
ಈಗ ಈಗ ಅವರು ವರದಿಯನ್ನು ಕೊಟ್ಟಿದ್ದಾರೆ ಅಧಿಕಾರಿಗಳು, ಅದು ಸುಳ್ಳು ವರದಿ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಇವತ್ತು ನಮ್ಗೊಂದು ಕಡೆಯಿಂದ ಡೆವಲಪ್ಮೆಂಟ್ ಕೂಡ ಆಗಬೇಕು, ಮತ್ತು ನಮ್ಗೆ ಈ ರೀತಿಯಲ್ಲಿ ಪ್ರಕೃತಿ ಆಗಬಾರ್ದು. ಕೆಲವೊಂದು ಕೆಲವೊಂದು ವಿಚಾರ ಇವತ್ತು ಈ ಪ್ರಕೃತಿ, ಅದಕ್ಕಾಗಿ ಪ್ರಕೃತಿ ವಿಕೋಪ ಅಂತ ಹೇಳೋದು. ಒಂದು ಮನುಷ್ಯರ ಕೈಯಲ್ಲಿ ಇಲ್ಲ ಅದು, ಅದು ದೇವರ ಕೈಯಲ್ಲಿ ಇರುವಂಥದ್ದು. ಯಾರು ಎಷ್ಟೇ ಪ್ರಕೃತಿ ವಿಕೋಪ ಎಲ್ಲ ಕಡೆ ಆಗಿದೆ, ಬಹುಶಃ ದೇವರೇ ಅದನ್ನು ರಕ್ಷಣೆ ಮಾಡಬೇಕಂತೇಳಿ ಬೇರೆ ಯಾರಿಗೂ ಅದನ್ನು ರಕ್ಷಣೆ ಮಾಡಲಿಕ್ಕೆ ಅದನ್ನು ಸಾಧ್ಯವಿಲ್ಲ. ಅದಕ್ಕೆ ಪ್ರಕೃತಿಯ ವಿಕೋಪ ಅಂತೇಳಿ ಇರುವಂಥದ್ದು.
ಅದು ಕೊಟ್ ಈಗ ಕೊಟ್ಟ ಏನು ವರದಿ ಇದೆ ಅದರ ಬಗ್ಗೆ ತನಿಖೆಗೆ ಏನಾದರೂ ಡಿ ಸಿ ಅವರಿಗೆ
ಅಲ್ಲಿ ಗೊತ್ತೇನೋ ಗೊತ್ತಿಲ್ಲಲ್ಲ, ನಮ್ಮ ತನಿಖೆಯನ್ನು ವರದಿ ಕೊಟ್ಟರೆ ನಾನು ನೋಡ್ತೇನೆ. ಆ ವಿಚಾರ ಸಬ್ಜೆಕ್ಟ್ ನಮ್ಮ ಹತ್ರ ಅದು ಹೇಳಲಿಲ್ಲ. ಇದಕ್ಕೆ
ನಿಮ್ಮ ಹತ್ರ ಯಾರು ಬಂದು ಇನ್ನೂವರೆಗೂ ಅಪ್ರೋಚ್ ಆಗಲಿಲ್ಲ
ಸ್ಟಾರ್ಟಿಂಗ್ ಇದಾದ ನಾನು ಆಸ್ಪತ್ರೆ ಆಸ್ಪತ್ರೆಗೆ ಹೋಗಿ ಬಂದ ನಂತರ ಅವ್ರ ಸಂಬಂಧಿಗೆ ಒಂದು ಹೇಳಿದರು.
ಅಲ್ಲ, ಅದರ ನಂತರ.
ನಾನು ಹೇಳಿದೆ ರೈಟಿಂಗಲ್ಲಿ ಕೊಡಿ, ನಾನು ನೋಡ್ತೇನೆ ಅಂತ. ಅದು ಮತ್ತೆ ಯಾರು ಕೂಡ ಬರಲಿಲ್ಲ. ಬಂದರೆ ನ್ಯಾಯಯುತವಾಗಿ ಏನಿದೆಯಾ ಸಹಕಾರ ನಾವು ಮಾಡ್ತೇವೆ ಇದರಲ್ಲಿ. ನಾನು ಹೇಳೋದಿಷ್ಟೇ, ಇದಕ್ಕೆಲ್ಲ ನಾವು ಪ್ರಕೃತಿ ವಿಕೋಪ ಹೇಳೋದು ಇದಕ್ಕೆ. ಎಷ್ಟೇ ನೀವು ಕರೆಕ್ಟಾಗಿ ಏನೇ ಕಟ್ಟಿದರೂ ಕೂಡ ಪ್ರಕೃತಿ ವಿಕೋಪದಲ್ಲಿ ಈ ನಿಮ್ಗೆ ಗೊತ್ತಿದೆ ಬೇರೆ ರಾಜ್ಯದಲ್ಲೆಲ್ಲ ಕಟ್ಟಿದಂಥ ತಡೆಗೋಡೆನ ಕಿತ್ತು ಬಿಸಾಡಿಕೊಂಡು ಮೂರು ನಾಲ್ಕು ಕಿಲೋಮೀಟ್ರ್ ಇವತ್ತು ಹೋಗಿ ಇಡೀ ಮನೆ ಜೊತೆ ಬಿದ್ದಿದೆ. ನಾವು ಅದಕ್ಕೆ ನಾವು ಅದು ಇಂಜಿನಿಯರ್ ಮಾಡಿದ ಕೆಲಸ ಹೇಳಿದರೆ ನಾಳೆ ಎಲ್ಲಿಯೂ ಕೂಡ ಯಾರು ಕೆಲಸ ಮಾಡಲಿಕ್ಕೆ ಇಂಜಿನಿಯರ್ ಮುಂದೆ ಬರಲಿಕ್ಕಿಲ್ಲ, ಅವ್ರ ಮೇಲೆ ಕೇಸ್ ಹಾಕಿಕೊಂಡು ಹೋದರೆ ಇದರಲ್ಲಿ. ಆದ ಕಾರಣ ಇದು ಅನ್ಯವ್ರಿಗೆ ಏನೇ ಅವ್ರಿಗೆ ತೊಂದರೆ ನಿಜವಾಗಿ ಏನಾಗಿದೆ ಅದು ರೈಟಿಂಗಲ್ಲಿ ಕೊಟ್ಟಾಗ ನಾವು ಎನ್ಕ್ವೈರಿ ಮಾಡಿಸ್ಕೊಂಡು ಹೋಗ್ಬೋದಲ್ಲ. ಈಗ ಅಲ್ಲಿ ಕೆಲಸ ಮಾಡುವಾಗ ಅದನ್ನು ಯಾರು ಹೇಳ್ತಿದ್ದೆ ಬರುತ್ತಿದ್ದೆ ಅಂತ ನೋಡಿ, ನಾನಲ್ಲಿ ಎರಡು ಗಂಟೆ ನೈಟ್ ಹೋದದ್ದು, ಅವ್ರಿಗೆ ರಸ್ತೆ ಇಲ್ಲ ರಸ್ತೆ ಇಲ್ಲ ಅಂತ ಹೇಳಿ ಅವ್ರು ಬಂದು ನಮ್ಮ ಎಲ್ಲ ಹೇಳ್ತಾ ಇದ್ರು ಎಲ್ಲ ಮನೆಯವರು. ನಾನು ಅದು ಇನ್ಸ್ಪೆಕ್ಷನ್ ಹೋದದ್ದೇ ನೈಟ್ ಒಂದು ಗಂಟೆ ಆದ ಅಲ್ಲಿ ಹೋಗೋ ಕಾಡಿನ ತರ ಇದ್ದು ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ಬಂದು ಅಲ್ಲಿ ಕಡೆಗೆ ಅಲ್ಲಿ ಕಾಂಕ್ರೀಟೀಕರಣಕ್ಕೆ ಮಾಡಿದೆವು. ಅಲ್ಲಿ ಕಾಂಕ್ರೀಟೀಕರಣ ಮಾಡಿ ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಇಡೀ ಊರವ್ರು ಬಂದು ಹೇಳಿದರು, ಇಂಥ ಒಂದು ಕುಗ್ರಾಮ ಪ್ರದೇಶಕ್ಕೆ ನಮಗೆ ನೀವು ಇಂಥ ರಸ್ತೆ ಮಾಡ್ತಾರೆ ನಮ್ಗೆ ಕನಸು ಮನಸ್ಸು ಹೇಳಿಲ್ಲ, ನಾನು ಎಂದಿಗೂ ಮರೆಯುವುದಿಲ್ಲ ಅಂತ ಹೇಳಿ ಬಹುಶಃ ಊರವರೇ ಬಂದು ಕೂಡ ಹೇಳಿದರು. ಈಗ ಮನೆ ಜಾಸ್ತಿ ಆಗಿದೆ, ಆಗ ಯಾರು ಹೋಗ್ತಾನೂ ಇರಲಿಲ್ಲ, ಲಿಮಿಟೆಡ್ ಮನೆ, ಇಡೀ ಕತ್ತಲಲ್ಲಿ ಆ ಒಂದು ಪ್ರದೇಶಕ್ಕೆ. ಅದು ಈ ಅನಾಹುತ ಆಗಬಾರ್ದಿತ್ತು, ಅನ್ಎಕ್ಸ್ಪೆಕ್ಟಲ್ಲಿ ಆಗಿದೆ. ಅದನ್ನು ನಾವು ಸರಿ ಸರಿ ಹೋಗಬೇಕು. ಮತ್ತು ಅವ್ರಿಗೆ ಎಷ್ಟು ಸಹಾಯ ಮಾಡಲಿಕ್ಕೆ ಸಹ ಖಂಡಿತವಾಗಿ ನಾವು ಮಾಡ್ತೇವೆ.
ಅಲ್ಲಿ ಈಗ ಚೇಂಜ್ ಪೊಲಿಟಿಕಲ್ ಡೋರ್ ಕ್ಲೋಸ್ ಆಗೋದ ಓಪನ್ ಆಗತ್ತಾ ಅಂತ ಈಗ ಮತ್ತೆ ಈಗ ಅಲ್ಲ ಸದ್ಯಕ್ಕೆ
ಹೌದು,
ಚಾನಲ್ ಚಾನಲ್ ಕ್ಲೋಸ್ ಆಗಿದೆ.
ಸದ್ಯದ ಮೇಲೆ ಪೊಲಿಟಿಕಲ್ ಚಾನಲ್ ಕ್ಲೋಸ್ ಆಯ್ತು ಅಂತಂದ್ರಲ್ಲ
ನಿಮ್ಮ ಚಾನಲ್
ಹೌದು.
ಸ್ಪೀಕರ್, ಈಗ ಕ್ಲೋ ಓಪನ್ ಆಗುವ ಸಂಭವ ಯಾವ?
ಅಲ್ಲ, ನಮ್ಗೆ ಏನು ನಡೀತದೆ ನನಗೆ ಗೊತ್ತೇ ಇಲ್ಲ ಅಲ್ಲ ವಿಷಯ. ಈಗ ನೀವು ಹೇಳುವಾಗಲೇ ಗೊತ್ತು ಈಗ ನನಗೆ,
ಅಲ್ಲ, ನಿಮಗೆ ಗೊತ್ತಾಗಬೇಕಲ್ಲ ಹಾ,
ವಿದೇಶದಲ್ಲಿ ಬಾಯ್ ಬಿಡುದಿಲ್ಲ.
ನೀವು ಹೇಳುವಾಗಲೇ ಗೊತ್ತಾಯ್ತು ಈಗ ನನಗೆ ಇದೆಲ್ಲ ಈ ರೀತಿ ನಡೀತಾ ಇದೆ ಅಂತ ಹೇಳಿ.
ನೀವಂತೂ ಚೇಂಜಸ್ ಏನಿಲ್ಲ ಹಂಗಂದ್ರೆ.
ಸರ್, Mangaluru ಲ್ಲಿ ಅಧಿವೇಶನ
ನನಗೆ ಸಬ್ಜೆಕ್ಟ್
ಅಶೋಕ್ ಅವರು
ಯಾವಾಗ?
ಯಾವುದು ಕ್ಯಾಬಿನೆಟ್ ಸಚಿವ ಸಂಪುಟದ ಮಾಡ್ತಾರೆ.
Mangaluru ಲ್ಲಿ ಅಧಿವೇಶನ ಕ್ಯಾಬಿನೆಟ್
They will ಇದೆ
ಈಗ
ಯಾವ
ಯಾವಾಗಲೂ ಫಿಕ್ಸ್ ಆಗಲಿಲ್ಲ, ಒಪ್ಪಿದ್ದಾರೆ, ಮತ್ತು will do. ಯಾಕಂದರೆ ಒಂದು ಅಧಿವೇಶನ ಆಗಬೇಕಾದ್ರೆ ಅಷ್ಟೇ ವ್ಯವಸ್ಥೆ, ಎಲ್ಲ ಅಧಿಕಾರಿಗಳು, ಆಫೀಸ್, ಇದೆಲ್ಲ ಒಂದು ಸಿಸ್ಟಮ್ ಇದೆಯಲ್ಲ. So it take some time, ಮತ್ತು ಮಾಡ್ತಾ ಅಂತ ಹೇಳಿದ್ದಾರೆ.
ಡಿಸೆಂಬರಲ್ಲಿ ಅಂತ.
ಈಗ ಈಗ ನಿಮಗೆ ಮಂತ್ರಿ ಸ್ಥಾನ ಕೊಟ್ಟರೆ ನೀವು ತಗೊಳ್ತೀರಾ ಇಲ್ವಾ?
ಯಾವುದು
ಮಂತ್ರಿ ಸ್ಥಾನ
ನಾನು ಹೇಳಿದೆ ಅಲ್ಲ, ನನ್ನ ಸಬ್ಜೆಕ್ಟ್, ನನ್ನ ಆಲೋಚನೆ ನಾನೀಗ ಮಾಡ್ತಾ ಇಲ್ಲ ಇದರಲ್ಲಿ.
ಅಂದ್ರೆ ಬೇಡ ಅಂತ,
ಯಾವುದು
ಬೇಡ ಅಂತನಾ ಏನು?
ಬೇಡ ಅಂತ.
ಅಲ್ಲ, ಬಾಲ್ ಬಂದಾಗ ಬ್ಯಾಟಲ್ಲಿ ಹೊಡೆಯುವ, ಈಗ ಹೇಗೆ ಟೆನ್ಷನ್ ನಿಮಗೆ?
ಈಗ ರಾಜ್ಯದಲ್ಲಿ ಇವತ್ತು ಈ ರಾಜ್ಯದಲ್ಲಿ ಏನ್ ನಡೀತಾ ಇದೆ, ಪವರ್ ಶೇರಿಂಗ್ ಬಗ್ಗೆ, ಪೊಲಿಟಿಕ್ಸ್ ಏನ್ ನಡೀತಾ ಇದೆ ಗಲಾಟೆಗಳು, ಈ ಅಧಿವೇಶನದಲ್ಲಿ ಅದು ಸರಿ ಆಗ್ಬೋದಾ?
ಇಡೀ ಶಾಸಕರ ವ್ಯಾಪಾರ ನಡೀತಿದೆ ಅಂತ ಆರೋಪ ಮಾಡಿದ್ರು.
ಯಾಕಂದ್ರೆ ಅಧಿವೇಶನ ಸರಿ ನಡಿಬೋದಾ ಅಂತ ಅನ್ಸುತ್ತಾ ಈ ಇದರಲ್ಲಿ ರಾಜಕೀಯ ಮೇಲಾಟ?
ನೋಡಿ, ಅಧಿವೇಶನವು ಅದು ವಿಧಾನಸಭಾ ಮತ್ತು ವಿಧಾನಮಂಡಲದ ನಿಯಮಕ್ಕೆ ಅನುಗುಣವಾಗಿ ನಡೀತದೆ. ಅದು ನಾನಿರಲಿ, ಸಭಾಪತಿಗಳಿರಲಿ, ನಾವೆಲ್ಲ ಕೂಡ ಅನು ಅನುಗುಣ ನಿಯಮಕ್ಕೆ ಅನುಗುಣ ನಡೆಸ್ತೇವೆ. ಅದು ಆಡಳಿತ ಪಕ್ಷ, ಪ್ರತಿಪಕ್ಷ ಎಲ್ಲ ಶಾಸಕರು ಅದಕ್ಕೆ ಸಹಕಾರ ಖಂಡಿತವಾಗಿಯೂ ಕೊಡ್ತಾರೆ. ಅಲ್ಲಿ ಅಲ್ಲಿ ಎಲ್ಲ ಕೂಡ ಜನರ ಹಿತದೃಷ್ಟಿ ಇಟ್ಟುಕೊಂಡೇ ಅಲ್ಲಿ ಚರ್ಚೆ ನಡೀತದೆ, ತೀರ್ಮಾನಗಳು ಆಗ್ತದೆ ಮತ್ತು ಎಲ್ಲರಿಗೂ ಅಲ್ಲಿ ಒಬ್ಬರಿಗೊಬ್ಬರು ಸಹಕಾರ ಖಂಡಿತವಾಗಿ ಕೊಡ್ತಾರೆ.